ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಫಂಕ್ಷನ್ನಿಗೆ ಹೋದರೆ ನಾವು ಫಂಕ್ಷನ್ ಮುಗಿದ ನಂತರ ಹೋಗ್ತಾ ಇದ್ದೀವಿ ತಾಯಿ ಮಗಳು ಇಬ್ಬರೂ. ನಮ್ಮ ಮನೆಯವ್ರ ಫ್ರೆಂಡಿಂದ ಸಂಬಂಧ ಊಟ ಇದೆ ಇವತ್ತು. ಆ್ಯಂಡ್ ಅಲ್ಲಿಗೆ ಹೋದ್ಮೇಲೆ ಗೊತ್ತಾಯಿತು ನಂಗೆ ಯೂಟ್ಯೂಬಿಗೆ ಇಷ್ಟೊಂದು ರೇಗಿಸ್ತಾರೆ ಅಂತ. ಆ್ಯಕ್ಚುಲಿ ನಮ್ಮ ಫ್ರೆಂಡ್ ಸರ್ಕಲ್ ಜೊತೆ ಸೇರ್ದೇ ಎಷ್ಟೋ ಟೈಮ್ ಆಗೋಗಿತ್ತು. ಅಂಥದ್ರಲ್ಲಿ ನಮ್ಮ ಅಕ್ಕ ಎಲ್ಲ ತುಂಬ ಸಪೋರ್ಟ್ ಮಾಡಿದ್ರು. ಆ್ಯಕ್ಚುಲಿ ನಾನು ಹಾಯ್ ಹೇಳ್ತೀನಿ ಹಾಗೆ ಹೇಗೆ ಅಂತ ಅವ್ರದ್ದೊಂದು ಕ್ಲಿಪ್ಪಿಂಗ್ ಹಾಕ್ತೀನಿ ನಾನು ಆಮೇಲೆ. ಬಟ್ ನಂಗೆ ತುಂಬ ಖುಷಿ ಆಯಿತು, ಸುಮ್ಮ ತುಂಬ ತುಂಬ ದಿನದ ನಂತರ ನಾವೆಲ್ಲ ಮೀಟ್ ಆಗಿರೋದು. ಆ್ಯಂಡ್ ಮೋರ್ ಓವರ್ ನಿಮಗೆ ನಮ್ಮ ಮದುಮಗನ ತೋರಿಸ್ಲೇಬೇಕು ಆ್ಯಕ್ಚುಲಿ. <laughs> ಇವರೇ ನಮ್ಮ ಮದುಮಗ. ಮದ್ ಮದ್ನಿಗಿತ್ತಿ ತೋರ್ಸೋಣ ಅಂದರೆ ನಂಗೆ ಅಷ್ಟೆಲ್ಲ ನಿಜವಾಗ್ಲೂ ಮೀಟ್ರ್ ಇರಲಿಲ್ಲ. ಅವ್ರು ಫಸ್ಟ್ ಟೈಮ್ ಮೀಟ್ ಆಗಿದ್ದಲ್ಲ. ಇವ್ರು ಮೊದಲೇ ನನಗೆ ರೇಗ್ಸಿ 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 ನನ್ನ ಮೀಟ್ರೇ ಆಫ್ ಆಗಿ ಹೋಗಿತ್ತು. <laughs> ಅದರಲ್ಲೇ ಹೆಂಗೋ ವೀಡಿಯೋ ಮಾಡ್ಕೊಂಡೆ. ಒಂದಿಷ್ಟು ಟ್ರೋಲ್ ಮಾಡೋವಿದ್ದಾವೆ, ಎಂಡ್ ತನಕ ನೋಡಿ ಮಸ್ತಾಗಿರುತ್ತೆ ಆ್ಯಕ್ಚುಲಿ. ಹುಡುಗಿ ಮನೆಯವರೆಲ್ಲ ಹೊರಟರು. ನಾನು ಹೋಗಿದ್ದೆ ಸಂಜೆ ನಾಲ್ಕು ಗಂಟೆ ಆಗಿತ್ತು. ಅಷ್ಟೊತ್ತಿಗೆಲ್ಲ ಊಟ ಮಾಡಿ ಹೊರಡೋಕೆ ತಯಾರಿ ಆಗ್ತಾಯಿತ್ತಾ. ನಾನು ಹೋದಕ್ಕೂ ಹುಡುಗಿ ಮನೆಯವರೆಲ್ಲ ಹೊರಟರು. ಆ್ಯಂಡ್ ನಾವು ನಮ್ಮ ಅಕ್ಕನ ಮನೆಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. <laughs> ನಿಜವಾಗ್ಲೂ ಹೇಳಬೇಕಂದ್ರೆ ಸಖತ್ತು ಫನ್ನಿ ಆಗಿತ್ತಪ್ಪ ನಂಗಂತೂ.
ದಡಮ್ಮ ಯಾವ ಶಾಲೆ ಸೇರಿರಿ? ದಡಮನ ಬಾಯಕ್ ಹೊಲ್ಲಿ.
ನಾವು ಮನಸ್ಫೂರ್ತಿಯಾಗಿ ನಗೋದು ನಮ್ಮ ಫ್ರೆಂಡ್ಸ್ ಸರ್ಕಲ್ ಜೊತೆ ಮಾತ್ರ ಅಂತ ನನ್ನ ಭಾವನೆ. ನಾವು ಅಲ್ಲಿ ಓಪನ್ ಅಪ್ ಆದಷ್ಟು ಎಲ್ಲೂ ಓಪನ್ ಅಪ್ ಆಗೋಕ್ಕೆ ಸಾಧ್ಯ ಇಲ್ಲ. ಮತ್ತು ಮೈಂಡಿಗೆ ಅಷ್ಟೇ ರಿಲೀಫ್ ಸಿಗುತ್ತೆ. ಫ್ರೆಂಡ್ ಕೊಡೋ ಖುಷಿ ಇದೆಯಲ್ಲ, ಅದು ಯಾರಿಗೂ ಕೊಡೋಕ್ಕೆ ಸಾಧ್ಯ ಇಲ್ಲ ಅಂತ ನನ್ನ ಭಾವನೆ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಆ್ಯಂಡ್ ನೀವು ಎಂಜಾಯ್ ಮಾಡಿ ನನ್ನ ಜೊತೆಗೆ. <laughs>
ಹಾಯ್ ಫ್ರೆಂಡ್ಸ್, ದಡಮ್ ಶಾಲೆಗೆ ಹೋಗ್ತಾ ಇದ್ದಾರೆ.
ಹಾಯ್ ಮೇಡಮ್ ಅಂತ.
ಅಲ್ಲ, ಈ ವಿಡಿಯೋ ನೋಡಿದ್ರೆ ಹೆಂಗ್ ಸಾಯ್ತಂತ ಗೊತ್ತಾಗಿಲ್ಲ.
ಎಂತ ಅಂದ? ಭಗವಾನ್ ಶ್ರೀ ಹರಿ ಕೃಷ್ಣ. ಎಲ್ಲಿ ಕೂಕೊಂಡ್ರು ಅಂಡೂರಿ.
ಎಂತ ಕಾಣ್ತದೆ?
ಬಟ್ಟೆ ಬಟ್ಟೆ ಮೇಲೆ ನೈಟಿ ಹಾಕೊಂಡಿದ್ದಾರೆ.
ಈ ಬೈಕಲ್ಲಿ ತಿರ್ಗಿ ತಿರ್ಗಿ.
ಗೈಸ್, ನಮ್ಮ ಮೂವತ್ತರ ಹರೆಯದ ಅಣ್ಣ.
ಬಂದೆ ನಾನು ಬಂದೆ ಅಕ್ಕ.
ಏ, ಹಂಗೆಲ್ಲ ಇಲ್ಲ ಅಕ್ಕ. ಮೂವತ್ತರ ಹರಿಯೋದಲ್ಲ, ಯೌವನದ ಅಣ್ಣಲೆ, ಯೌವನದ ಅಣ್ಣಲೆ, ಯೌವನದ ಅಣ್ಣಲೆ.
ಅಯ್ಯಪ್ಪ ದೇವ್ರೆ.
ಅಜ್ಜಪ್ಪ ಅಜ್ಜಪ್ಪ.
ಏ, ಹಂಗೆಲ್ಲ ನಿನಗ್ ನನ್ ಮುಖ ಕೊಡಲ್ಲ ನಾನು.
ಅಜ್ಜಪ್ಪ ಅಜ್ಜಪ್ಪ ಅಜ್ಜಪ್ಪ.
ನೀವ್ ಇನ್ನು ಹತ್ತು ವರ್ಷ ಹೊರಿತ್ತಲ್ಲ, ನಾ ಹಿಂಗೆ ಇರ್ತೇನೆ, ನೀವು ಚೇಂಜ್.
ಬಾಯ್.